ಎಲ್ಲರಿಗೂ ಹೃದಯಪೂರ್ವಕವಾದಂಥ ನಮಸ್ಕಾರಗಳು. ಇವತ್ತು ಈ ಬೆಳಗಿನ ಸಮಯ ಬಿಜಾಪುರದೊಳಗೆ ಸಿ ಪಿ ಐ ಸಾಹೇಬರಾದಂಥ ಶ್ರೀಯುತ ಜ್ಯೋತಿರ್ಲಿಂಗ ಹೊನ್ನಕಟ್ಟಿ ಸರ್ ಜೊತೆಗೆ ಸಮಯ ಕಳೀತಿರೋದು ನನ್ನ ಸೌಭಾಗ್ಯ ಅಂತ ನಾನು ತಿಳ್ಕೊಂಡಿದ್ದೇನೆ. ನಿನ್ನೆ ಅವರ ಊರ ಪಕ್ಕದಲ್ಲಿನೇ ತಡವಲಗ ಗ್ರಾಮದೊಳಗೆ ಕಾರ್ಯಕ್ರಮ ಇತ್ತು, ಬಂದಿದ್ದೆ. ಇವತ್ತು ಬೆಳಿಗ್ಗೆ ಸಾಹೇಬ್ರ ಕಾರ್ಯಕ್ರಮ ಅಲ್ಲಿ ತಡವಲಗದಲ್ಲಿ ಐತಿ. ಈ ಮಧ್ಯದಲ್ಲಿ ಬಿಜಾಪುರದಲ್ಲಿ ಸಮಾಗಮ ಆಗ್ಯದ. ಅವರು ಒಂದು ಹಾಡು ಬಹಳ ಚಂದ ಹಾಡ್ತಾರೆ, ಅದನ್ನು ಕೇಳಬೇಕು ಅನ್ನೋ ಅಪೇಕ್ಷೆ ಆಗ್ಯದ ನನಗೆ. ಎಷ್ಟು ಪರಿ ಬರದಾನೋ ಬ್ರಹ್ಮ ಅನ್ನೋಂಥ ಒಂದು ಹಾಡು ಮೇಲಿನ ಮೇಲೆ ನಾನು ವಿಡಿಯೋಗಳಲ್ಲಿ ಅಲ್ಲಿ ಕೇಳಿದ್ದೇನೆ. ಸ್ವತಃ ಸಮಕ್ಷಮ ಅವ್ರ ಬಾಯಿಂದ ಕೇಳಬೇಕು ಅನ್ನೋ ಅಪೇಕ್ಷೆ ಆಗ್ಯದ. ಅದಕ್ಕೆ ದಯವಿಟ್ಟು ಸಾಹೇಬರು ಅದನ್ನ ಹಾಡಬೇಕು ಅಂತ ಹೇಳಿ ವಿನಂತಿ ಮಾಡ್ಬೋದು.
ಆ, ಶರಣು ಶರಣಾರ್ಥಿ ಗುರುಗಳೇ, ನಿಮ್ಮಂಥವ್ರ ಮುಂದೆ ನೀವೆಲ್ಲ ಆ, ಸುಮಾರಾಗಿ ತೊಂಬತ್ತರ ದಶಕದಲ್ಲಿ, ಎಂಬತ್ತರ ದಶಕದಲ್ಲಿ ಕೆರೆಗೆ ಹಾರ, ನುಚ್ಚಿನ ಮಲ್ಲಯ್ಯ, ತೊಗರಿ ತಿಪ್ಪ ಅಂತಕ್ಕಂಥದ್ದು ಇಡೀ ಕರ್ನಾಟಕವನ್ನೇ ರಸದೌತಣ ಉಣಿಸಿದವ್ರು ನೀವೆಲ್ಲ. ಅಲ್ಲೇ ಕನ್ನಡದಲ್ಲಿ ಹೆಂಗದ ಕನ್ನ ಕಸ್ತೂರಿ ಕನ್ನಡ ಹೆಂಗದ ಅಂತಕ್ಕಂಥದ್ದು ತಮ್ಮ ಮಾತಿನ ಅಮೃತವಾಣಿಯಿಂದ ನಾ ಜನಮನಸ್ಸವನ್ನು ಗೆದ್ದವ್ರು ನೀವು. ನಿಮ್ಮ ಮುಂದೆ ನಾ ಹಾಡೋದು ನನಗೆ ನನ್ನ ಸೌಭಾಗ್ಯ ಅದು. ಯಾಕಂದ್ರೆ ಆ, ಎಲ್ಲರಿಗೆ ಆ ಭಾಗ್ಯ ಸಿಗಲ್ಲ. ಈಗ ತಾವು ಹಿರಿಯರು, ಆ, ತಮ್ಮ ಅಪೇಕ್ಷೆಯಂತೆ ನಾನು ಹಾಡ್ತೀನಿ. ಯಾಕಂದ್ರೆ ಅದು ಹಾಡ ಹಿಂಗದಲ್ಲ, ಅದು ನನಗೆ ನೌಕರಿ ಕೊಡಿಸಿದ ಹಾಡ್ರಪ್ಪ ಅದು.
ಓಹೋ ಹ್ಮ್ ಇಲ್ಲ, ಬಹಳ ಚಂದ ಐತ್ರಿ ಅದು.
ಹಾ, ನೌಕರಿ ಕೊಡಿಸಿದ ಹಾಡದು. ಹಾ.
ನಿಮ್ಮ ಬಾಯಲ್ಲಿ ಇನ್ನೂ ಚಂದ ಬರ್ತದೆ.
ಎಷ್ಟು ಪರಿಯ ಬರದಾನೋ ಬ್ರಹ್ಮ, ಬಿಟ್ಟಿಲ್ಲ ಯಾರಿಗೆ ಕರ್ಮ. ಎಷ್ಟು ಪರಿಯ ಬರದಾನೋ ಬ್ರಹ್ಮ, ಬಿಟ್ಟಿಲ್ಲ ಯಾರಿಗೆ ಕರ್ಮ. ಸತ್ಯ ನುಡಿಯುವುದು ಪಾಂಡವರ ನಿಯಮ, ಪಗಡಿ ಆಡಿ ರಾಜ ಸುತನ ಧರ್ಮ. ಬಲಿಷ್ಠರಿದ್ದರ ಅರ್ಜುನ ಭೀಮ, ಪಾಂಡವರಿಗೆ ಬಿಡಲಿಲ್ಲ ವನವಾಸ ಕರ್ಮ. ಎಷ್ಟು ಪರಿಯ ಬರದಾನೋ ಬ್ರಹ್ಮ, ಬಿಟ್ಟಿಲ್ಲ ಯಾರಿಗೆ ಕರ್ಮ. ಕೌರವರಿಗೆ ದ್ರೌಪದಿ ಸೋತಾಳ ಧರ್ಮ, ದ್ರೌಪದಿ ಕೇಳ್ತಾಳ ಇದರ ನಿಯಮ. ಕೌರವರಿಗೆ ದ್ರೌಪದಿ ಸೋತಾನ ಧರ್ಮ, ದ್ರೌಪದಿ ಕೇಳ್ತಾಳ ಇದರ ನಿಯಮ. ಉತ್ತರ ಕೊಡಲಿಲ್ಲ ದ್ರೋಣ ಭೀಷ್ಮ, ಸಬದಾಗ ಸೀರಿ ಕಳಿಸಿತು ಕರ್ಮ. ಎಷ್ಟು ಪರಿಯ ಬರದಾನೋ ಬ್ರಹ್ಮ, ಬಿಟ್ಟಿಲ್ಲ ಯಾರಿಗೆ ಕರ್ಮ. ದಾನ ಮಾಡುವುದು ಕರ್ಣನ ನಿಯಮ, ತಾಯಿಗೆ ವಚನ ಕೊಟ್ಟಾನವಮ್ಮ. ಅಗಲಿಸಿ ಬಿಟ್ಟಿದ್ದ ಅಣ್ಣ ತಮ್ಮರನ ಕುರುಕ್ಷೇತ್ರದಲ್ಲಿ ಕೊಂದಿತು ಕರ್ಮ. ಎಷ್ಟು ಪರಿಯ ಬರದಾನೋ ಬ್ರಹ್ಮ, ಬಿಟ್ಟಿಲ್ಲ ಯಾರಿಗೆ ಕರ್ಮ. ಜನಕ ರಾಜನ ಮಗಳು ಸೀತಮ್ಮ, ರಾವಣ ಕದ್ದ ವೈದಾನವಮ್ಮ. ಏನು ಮಾಡಿದನೋ ಪುಂಡರಾಮ, ಸೀತಾಗ ಬಿಡಲಿಲ್ಲ ವನವಾಸ ಕರ್ಮ. ಎಷ್ಟು ಪರಿಯ ಬರದಾನೋ ಬ್ರಹ್ಮ, ಬಿಟ್ಟಿಲ್ಲ ಯಾರಿಗೆ ಕರ್ಮ. ಅಯೋಧ್ಯದರಸ ಹರಿಶ್ಚಂದ್ರನಮ, ಹೆಂಡರು ಮಕ್ಕಳು ಮಾರಿಕೊಂಡನ. ಕೀಳನ ಹಾಳಾಗಿ ದುಡಿದ ನಮ್ಮ, ಸುಡುಗಡ ಕೈಲಿಕ್ಕ ಹಚ್ಚದ ಕರ್ಮ. ಎಷ್ಟು ಪರಿಯ ಬರದಾನೋ ಬ್ರಹ್ಮ, ಬಿಟ್ಟಿಲ್ ಯಾರಿಗೆ ಕರ್ಮ. ಸೃಷ್ಟಿಕರ್ತನು ಬ್ರಹ್ಮ ನಮ್ಮ, ಬ್ರಹ್ಮಗ ಗರ್ವ ಬಂದಿತ್ತವಮ್ಮ, ತನ್ನ ರುಂಡ ತಾ ಕಡ್ಕೊಂಡವಮ್ಮ, ಬ್ರಹ್ಮಂಗಿ ಬಿಟ್ಟಿಲ್ಲ ಪೂರ್ವದ ಕರ್ಮ. ಎಷ್ಟು ಪರಿಯ ಬರದಾನೋ ಬ್ರಹ್ಮ, ಬಿಟ್ಟಿಲ್ಲ ಯಾರಿಗೆ ಕರ್ಮ. ಅಂತವ್ರ ಪಾಡ ಹೀಗಾಯಿತಮ್ಮ, ನಾವು ನೀವು ಮಾಡಲಿಲ್ಲ ಯಾವ್ಯಾವ ನಿಯಮ. ಅಂತವ್ರ ಪಾಡ ಹೀಗಾಯಿತಮ್ಮ, ನಾವು ನೀವು ಮಾಡಲಿಲ್ಲ ಯಾವ್ಯಾವ ನಿಯಮ. ನಮ್ಮಂತವ್ರ ಪಾಡೆ ನಮ್ಮ, ನಮ್ಮಂತವ್ರ ಗತಿಯೇ ನಮ್ಮ, ನಮ್ಗೆ ಹಂಗ ಬಿಡತದ ಪೂರ್ವದ ಕರ್ಮ. ಎಷ್ಟು ಪರಿಯ ಬರದಾನೋ ಬ್ರಹ್ಮ, ಬಿಟ್ಟಿಲ್ಲ ಯಾರಿಗೆ ಕರ್ಮ. ಎಷ್ಟು ಪರಿಯ ಬರದಾನೋ ಬ್ರಹ್ಮ, ಬಿಟ್ಟಿಲ್ಲ ಯಾರಿಗೆ ಕರ್ಮ, ಬಿಟ್ಟಿಲ್ಲ ಯಾರಿಗೆ ಕರ್ಮ, ಬಿಟ್ಟಿಲ್ಲ ಯಾರಿಗೆ ಕರ್ಮ. ಇದು ಹತ್ತೊಂಬತ್ ನೂರ ತೊಂಬತ್ತೇಳು ತೊಂಬತ್ತೆಂಟರಾಗ ಪೂಜ್ಯ ಅಪ್ಪಾಜಿ ಅವ್ರ ಮುಂದೆ ಹಾಡಿದ್ದೆ, ಸಿದ್ದೇಶ್ವರ ಅಪ್ಪಗಳ ಮುಂದೆ ಏಕ್ತಾರಿ ತಗೊಂಡು ಬಹಳ ಖುಷಿ ಪಟ್ಟಿದ್ದರು.
ಹ್ಮ್ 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 ಏ,
ಅವಾಗಿನ ಹಿಡಿದು ಪರಿಚಯ ಅಪ್ಪ ಅವ್ರು ಪ್ರತಿ ಸಲ ಕರ್ಸೊಂದು ಎರಡು ಹಾಡ ಹಾಡಿಸ್ತಾರ ಅಂತ ಈಗ
ಅದ ಇದನ್ನ ಇದನ್ನ ಅರ್ಥ ಮಾಡ್ಕೊಂಡ್ಬಿಟ್ರೆ
ಎಲ್ಲ ತೊಗೊಂಡಿಲ್ಲ.
ಆ, ತಮ್ಮ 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 ಮುಂದೆ ಹಾಡೋದು ನಮ್ಮ ಸೌಭಾಗ್ಯ ಗುರುಗಳೇ.
ಏನು ಸಾರದಷ್ಟೇ. ಏ ಬಹಳ ಆನಂದ, ಬಹಳ ಆನಂದ.
ಹಾ, ಧನ್ಯವಾದ.
ಆತ್ಮರಸ ಮಿಲನ.
ಭೇಟಿಯಾದದ್ದು ಸಂತೋಷ.
ಯಾಕೆ ಸರ್?
ತಮ್ಮ.